ನಮಸ್ಕಾರ. ಇವತ್ತು ನಾವು ಬ್ರಿಯಾನ ವೀಸ್ಟ್ ಅವರ ದ ಪಿವಟ್ ಇಯರ್ ಅನ್ನೋ ಪುಸ್ತಕದ ಬಗ್ಗೆ ಮಾತಾಡೋಣ. ವೈಯಕ್ತಿಕ ಬದಲಾವಣೆಗಾಗಿ ಇದೊಂದು ಟೂಲ್ ತರಹ ಹೇಗೆ ಕೆಲಸ ಮಾಡುತ್ತೆ ಅಂತ ಆಳವಾಗಿ ನೋಡೋಣ ಬನ್ನಿ. ನೋಡಿ, ನಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಬದಲಾವಣೆ ಬೇಕು ಅಂತ ನಮ್ಗೆಲ್ರಿಗೂ ಅನ್ಸುತ್ತೆ ಅಲ್ವಾ? ಆದ್ರೆ ನಿಜವಾಗ್ಲೂ ಅರ್ಥಪೂರ್ಣವಾದ ಬದಲಾವಣೆ ಮಾಡೋದು ಯಾಕೆ ಅಷ್ಟೊಂದು ಕಷ್ಟ? ಇದು ನಮ್ಮಲ್ಲಿ చాలా ಮಂದಿಗೆ ಎದುರಾಗುವ ಒಂದು ದೊಡ್ಡ ಪ್ರಶ್ನೆ. ಹೇಗೆ ಅಂದ್ರೆ, ನಾವು ಇವತ್ತು ಎಲ್ಲಿದ್ದೀವಿ ಮತ್ತೆ ನಾವು ಎಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀವಿ, ಇದರ ಮಧ್ಯೆ ಒಂದು ದೊಡ್ಡ ಗ್ಯಾಪ್ ಇರುತ್ತೆ. ಸರಿ, ಈ ಗ್ಯಾಪ್ ಅನ್ನ ತುಂಬೋಕೆ ದ ಪಿವೋಟ್ ಇಯರ್ ಪುಸ್ತಕ ಹೇಗೆ ಸಹಾಯ ಮಾಡುತ್ತೆ ಅನ್ನೋದನ್ನ ಇವತ್ತು ನೋಡೋಣ. ಸರಿ, ಹಾಗಾದ್ರೆ ಮೊದಲು ಈ ಬದಲಾವಣೆಯ ಹಾದಿಯಲ್ಲಿ ನಾವೆಲ್ಲರೂ ಮಾಡುವ ಕೆಲವು ಕಾಮನ್ ತಪ್ಪುಗಳೇನು ಅಂತ ನೋಡೋಣ. ಇಲ್ ನೋಡಿ, ಇದು ತುಂಬಾ ಇಂಟ್ರೆಸ್ಟಿಂಗ್. ನಮ್ಮ ಪ್ರಯತ್ನಗಳು ಯಾಕೆ ಫೇಲ್ ಆಗುತ್ತೆ ಅಂತ ಇದು ಕ್ಲಿಯರ್ನಾಗಿ ತೋರ್ಸುತ್ತೆ. ಒಂದೇ ರಾತ್ರಿಯಲ್ಲೇ ಬದಲಾಗ್ಬೇಕು ಅಂತ ಅನ್ಕೊಂಡ್ರೆ ಏನಾಗುತ್ತೆ? ಸುಸ್ತಾಗಿ ಬಿಟ್ಬಿಡ್ತೀವಿ. ಅದೇ ರೀತಿ ನಮ್ಗೇನೋ ಒಂದು ಐಡಿಯಾ ಬರುತ್ತೆ, ಆದ್ರೆ ಅದನ್ನ ಕಾರ್ಯರೂಪಕ್ಕೆ ತರ್ಲಿಲ್ಲ ಅಂದ್ರೆ ಅದು ಬರೀ ಯೋಚನೆ ಆಗಿಯೇ ಉಳಿದು ಹೋಗುತ್ತೆ. ಈ ತರಹದ ತಪ್ಪುಗಳೇ ನಮ್ಮ ಬೆಳವಣಿಗೆಗೆ ಅಡ್ಡಗಾಲು ಹಾಕೋದು. ಹಾಗಾದ್ರೆ ಈ ಸವಾಲುಗಳನ್ನೆಲ್ಲ ಎದುರಿಸೋಕೆ ದ ಪಿವೋಟ್ ಇಯರ್ ಪುಸ್ತಕ ಹೇಗೆ ಒಂದು ಟೂಲ್ ಆಗಿ ಕೆಲಸ ಮಾಡುತ್ತೆ ಅಂತ ಈಗ ನೋಡೋಣ. ಈ ಪುಸ್ತಕದ ಕೋರ್ ಕಾನ್ಸೆಪ್ಟ್ ಏನಂದ್ರೆ, ಅದು ಸಿಂಪಲ್ ಆದ್ರೂ ತುಂಬಾ ಪವರ್ಫುಲ್. ಇದೊಂದು ಡೈಲಿ ಗೈಡ್ ತರ. ಪ್ರತಿದಿನ ಒಂದೊಂದು ಚಿಕ್ಕ ಚಿಂತನೆ ಅಥವಾ ಮೆಡಿಟೇಷನ್ ಅಂತ ಅನ್ಕೋಬೋದು. ಇದರ ಮೂಲಕ ನಾವು ಈಗ ಹೇಗಿದ್ದೀವೋ ಅಲ್ಲಿಂದ ನಾವು ಹೇಗಾಗ್ಬೇಕು ಅನ್ಕೊಂಡಿದ್ದೀವೋ ಆ ಕಡೆಗೆ ನಿಧಾನವಾಗಿ ಹೋಗೋಕೆ ಇದು ಹೆಲ್ಪ್ ಮಾಡುತ್ತೆ. ಮುನ್ನೂರ ಅರವತ್ತೈದು, ಹೌದು. ಅಂದ್ರೆ ಇದು ಬರೀ ಒಂದು ಪುಸ್ತಕ ಅಲ್ಲ, ಒಂದು ವರ್ಷ ಪೂರ್ತಿ ನಮ್ಮ ಜೊತೆಗಿರೋ ಒಬ್ಬ ಫ್ರೆಂಡ್ ಇದ್ದ ಹಾಗೆ ಪ್ರತಿದಿನ ನಮ್ಮಿಂದ ಒಂದು ಕಮಿಟ್ಮೆಂಟ್ ಕೇಳುತ್ತೆ. ಹಾಗಾದ್ರೆ ಈ ಪುಸ್ತಕದ ಗುರಿ ಏನು? ಮುಖ್ಯವಾಗಿ ನಮ್ಮಲ್ಲಿ ಧೈರ್ಯ, ಸ್ಪಷ್ಟತೆ ಮತ್ತು ಒಂದು ಸ್ಥಿರತೆಯನ್ನ ಬೆಳೆಸೋದು. ಅಷ್ಟೇ ಅಲ್ಲ, ಹಳೆಯ ವಿಷಯಗಳನ್ನ ಬಿಟ್ಟು ನಮ್ಮೊಳಗೆ ಒಂದು ಬ್ಯಾಲೆನ್ಸ್ ಕಂಡುಕೊಳ್ಳೋಕೆ ಇದು ಪ್ರೋತ್ಸಾಹ ಕೊಡುತ್ತೆ. ಸರಿ, ಈಗ ಈ ಪುಸ್ತಕದ ಪ್ಲಸ್ ಪಾಯಿಂಟ್ಸ್ ಏನು ಮತ್ತೆ ಇದರಲ್ಲಿರೋ ಮೈನಸ್ ಪಾಯಿಂಟ್ಸ್ ಏನು ಅಂತ ಒಂದು ಬ್ಯಾಲೆನ್ಸ್ಡ್ ಆಗಿ ನೋಡೋಣ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ, ಪ್ರತಿದಿನ ಫಾಲೋ ಮಾಡಕ್ಕೆ ಇದು ತುಂಬಾ ಸುಲಭ. ಆದ್ರೆ ಒಂದು ಪಕ್ಕಾ ಸ್ಟ್ರಕ್ಚರ್ ಅಂತ ಇದ್ರಲ್ಲಿಲ್ಲ, ಮತ್ತೆ ಕೆಲವು ಸಲ ಓದಿದ್ದನ್ನೇ ಓದಿದ್ದ ಹಾಗೆ ಅನಿಸ್ಬಹುದು. ಈ ಪುಸ್ತಕದ ಅತಿದೊಡ್ಡ ಪ್ಲಸ್ ಪಾಯಿಂಟ್ ಅಂದ್ರೆ ಇದನ್ನ ಪ್ರತಿದಿನವೂ ಫಾಲೋ ಮಾಡಬಹುದು. ಚಿಕ್ಕ ಚಿಕ್ಕದಾಗಿರೋದ್ರಿಂದ ಹೊರೆ ಅನ್ಸಲ್ಲ. ಇದರ ಭಾಷೆ ಕವಿತೆ ತರಹ ಇರುತ್ತೆ, ಕಡಿಮೆ ಮಾತುಗಳಲ್ಲಿ ಆಳವಾದ ವಿಷಯ ಹೇಳುತ್ತೆ. ಖಾಸಾಗಿ ಲೆಟಿಂಗ್ ಗೋ ಅಂದ್ರೆ ಹಳೆಯದನ್ನ ಬಿಟ್ಟು ಮುಂದೆ ಹೋಗೋದು, ನಂಬಿಕೆ ಇಡೋದು, ಈ ಥೀಮ್ಗಳು ಎಮೋಷನಲ್ ಆಗಿ ಕನೆಕ್ಟ್ ಆಗುತ್ತೆ. ಇದು ಹೀಗೆ ಮಾಡು, ಹಾಗೆ ಮಾಡು ಅಂತ ಆರ್ಡರ್ ಮಾಡಲ್ಲ, ಬದಲಿಗೆ ನಾವೇ ಯೋಚನೆ ಮಾಡೋ ಥರ ಪ್ರೇರೇಪಿಸುತ್ತೆ.
ಆದ್ರೆ ಕೆಲವು ಮಿತಿಗಳೂ ಇವೆ. ಒಂದು, ಸರಿಯಾದ ಸ್ಟ್ರಕ್ಚರ್ ಇಲ್ದೇ ಇರೋದ್ರಿಂದ ಕೆಲವರಿಗೆ ದಾರಿ ತಪ್ಪಿದ ಹಾಗೆ ಫೀಲ್ ಆಗಬಹುದು. ಮತ್ತೆ ಕೆಲವು ಸಲ ಕಷ್ಟಕರವಾದ ಭಾವನೆಗಳು ಮೇಲೆ ಬಂದಾಗ ಅದನ್ನ ಹೇಗೆ ನಿಭಾಯ್ಬೇಕು ಅಂತ ಸ್ಪಷ್ಟವಾದ ಗೈಡೆನ್ಸ್ ಇದ್ರಲ್ಲಿಲ್ಲ. ಅಂದ್ರೆ ಇದರ ಅರ್ಥ ಏನ್ ಗೊತ್ತಾ? ಓದುಗರೇ ತಮಗೆ ಬೇಕಾದ ಒಂದು ಸ್ಟ್ರಕ್ಚರನ್ನ ತಾವೇ ಹಾಕೋಬೇಕಾಗತ್ತೆ. ಹಾಗಾದ್ರೆ ಈ ಪುಸ್ತಕದ ಮಿತಿಗಳನ್ನ ದಾಟಿ ಇದರಿಂದ ಮ್ಯಾಕ್ಸಿಮಮ್ ಬೆನಿಫಿಟ್ ಪಡ್ಕೊಳ್ಳೋದು ಹೇಗೆ? ಬನ್ನಿ, ಅದಕ್ಕೆ ಒಂದು ರೋಡ್ ಮ್ಯಾಪ್ ನೋಡೋಣ. ಬರೀ ಓದಿದ್ರೆ ಬದಲಾವಣೆ ಆಗಲ್ವಾ? ಓದಿದ್ದನ್ನ, ಆ ಒಳನೋಟಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಮಾತ್ರ ನಿಜವಾದ ಟ್ರಾನ್ಸ್ಫಾರ್ಮೇಷನ್ ಸಾಧ್ಯ. ಅದಕ್ಕೋಸ್ಕರನೇ ಇಲ್ಲೊಂದು ಆಕ್ಷನ್ ಪ್ಲಾನ್ ಇದೆ. ಇದು ತುಂಬಾ ಚೆನ್ನಾಗಿದೆ ನೋಡಿ. ಈ ರೋಡ್ ಮ್ಯಾಪ್ ಪ್ರಕಾರ ಮೊದಲನೇ ವಾರ ನಿಮ್ಮ ಉದ್ದೇಶ ಏನು ಅಂತ ಸೆಟ್ ಮಾಡ್ಕೊಳ್ಳಿ. ಆಮೇಲೆ ಮೊದಲ್ ಮೂರ್ ತಿಂಗ್ಳು ಪ್ರತಿದಿನ ಓದಿ ಅದ್ರ ಬಗ್ಗೆ ಜರ್ನಲ್ ಬರೀರಿ. ಪ್ರತಿ ಮೂರ್ ತಿಂಗ್ಳುಗೊಮ್ಮೆ ನಿಮ್ಮ ಜರ್ನಲನ್ನ ರಿವ್ಯೂ ಮಾಡಿ, ಏನಾದ್ರೂ ಪ್ಯಾಟರ್ನ್ಸ್ ಇದೆಯಾ ಅಂತ ನೋಡಿ. ಆಮೇಲೆ ನಿಮ್ಮ ಒಳನೋಟಗಳನ್ನ ಚಿಕ್ಕ ಚಿಕ್ಕ ಆಕ್ಷನ್ ಆಗಿ ಬದಲಾಯಿಸಿ. ಕೊನೆಯಲ್ಲಿ ಯಾವ ಧ್ಯಾನಗಳು ನಿಮ್ಗೆ ಹೆಚ್ಚು ಪರಿಣಾಮ ಬೀರಿದುವೋ ಅವನ್ನ ಮತ್ತೆ ಓದಿ. ಈ ತರಹ ಸ್ಟೆಪ್ ಬೈ ಸ್ಟೆಪ್ ಹೋದ್ರೆ ಯೋಚನೆಗಳು ಕ್ರಿಯೆಯಾಗಿ ಬದಲಾಗುತ್ತೆ. ಸರಿ, ಹಾಗಾದ್ರೆ ಫೈನಲ್ ಆಗಿ ಈ ಪುಸ್ತಕ ಯಾರಿಗೆ, ಯಾರಿಗಿದು ಸರಿ ಹೊಂದುತ್ತೆ, ಆ ತೀರ್ಮಾನಕ್ಕೆ ಬರೋಣ. ಈ ಗೈಡ್ ಯಾರಿಗೆ ಅಂದ್ರೆ, ತಾವು ಈಗಿರುವ ಸ್ಥಿತಿಯಿಂದ ಬೇರೆ ಏನೋ ಆಗ್ಬೇಕು ಅಂತ ಬಯಸೋರ ಮಧ್ಯದ ಜಾಗದಲ್ಲಿರ್ತಾರಲ್ಲ ಅವರಿಗೆ. ಯಾರು ಕಟ್ಟುನಿಟ್ಟಾದ ರೂಲ್ಸ್, ಸಿಸ್ಟಮ್ಸ್ ಬದಲಿಗೆ ದೈನಂದಿನ ಸ್ಥಿರತೆ ಮತ್ತು ಒಂದು ಕಾವ್ಯಾತ್ಮಕ ಜ್ಞಾನಕ್ಕೆ ಹೆಚ್ಚು ಬೆಲೆ ಕೊಡ್ತಾರೋ ಅವರಿಗೆ ಈ ಪುಸ್ತಕ ಖಂಡಿತ ಇಷ್ಟ ಆಗತ್ತೆ. ಈ ಒಂದು ಮಾತು ಈ ಪುಸ್ತಕದ ಸಂಪೂರ್ಣ ಸಾರಾಂಶವನ್ನೇ ಹೇಳ್ಬಿಡುತ್ತೆ. ಇದರ ನಿಜವಾದ ಪವರ್ ಇರೋದೇ ಅದರ ಕನ್ಸಿಸ್ಟೆನ್ಸಿಯಲ್ಲಿ. ಇದು ನಿಧಾನವಾಗಿ, ಸೌಮ್ಯವಾಗಿ, ಆದರೆ ನಿರಂತರವಾಗಿ ನಮ್ಮೊಳಗೆ ಒಂದು ಬದಲಾವಣೆಯ ಬೀಜವನ್ನ ಬಿತ್ತುತ್ತಾ ಹೋಗುತ್ತೆ. ಹಾಗಾದ್ರೆ ಈ ಎಲ್ಲವನ್ನೂ ಕೇಳಿದ್ಮೇಲೆ ಒಂದು ಕ್ಷಣ ಯೋಚನೆ ಮಾಡಿ. ಒಂದು ಹೊಸ ಪ್ರಯಾಣ ಶುರು ಮಾಡೋಕೆ ಇವತ್ತೇ ತಗೋಬೋದಾದ ಆ ಒಂದು ಸಣ್ಣ ಪಿವೋಟ್, ಅಂದ್ರೆ ಒಂದು ಸಣ್ಣ ತಿರುವು ಯಾವ್ದಾಗಿರ್ಬೋದು?